ಏಯ್ ಬಂಡೆ ಈ ಕಡೆ. ಸೇಮ್ ಕೃಷ್ಣನ್ ಕಾಲ್ ತರ ಪೋಸ್. ವಾ ಸೀರಿಯಸ್ಲಿ ಬೈ.
ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ hitesh anand. ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ ನಿಮಗೆ. ಸ್ನೇಹಿತರೆ, ಇದು ಭಗವಂತನ ಸೃಷ್ಟಿ ಹಾಗೂ ಪ್ರಾಕೃತಿಕ ಜೀವರಾಶಿಗಳಿಗೆ ಸಂಬಂಧಪಟ್ಟಂಥ ಒಂದು ವಿಶೇಷವಾದಂಥ ವಿಡಿಯೋ. ದಯವಿಟ್ಟು ಇದನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಮ್ಮ ಸ್ನೇಹಿತರು ಬೇರೆ ಸ್ಟೇಟಿಂದ, ಅಂದರೆ ನಾರ್ತ್ ಸೈಡಿಂದ ಬಂದಿದ್ದರು. ಅವ್ರಿಗೇನಾದ್ರು ಯಾವ್ದಾದ್ರು ಒಂದು ವಿಶೇಷವಾದಂಥ ಸ್ಥಳನ ತೋರಿಸ್ಬೇಕು ಅಂತ ಪ್ಲ್ಯಾನ್ ಮಾಡಿದೆ. ಯಾಕಂದರೆ ನಮಗೆ ಟೈಮ್ ಕೂಡ ಕಡಿಮೆ ಇತ್ತು. ಮಧ್ಯಾಹ್ನ ಎರಡು ಗಂಟೆ ಮೇಲೆ ನಾವು ಫ್ರೀ ಆಗಿದ್ದು. ಸೊ ಹಾಗಾಗಿ ನಾವು ಪ್ಲ್ಯಾನ್ ಮಾಡಿದ್ದು ನಿಯರೆಸ್ಟ್ ಮೈಸೂರಲ್ಲಿ ಯಾವುದಿದೆ ಯಾವ್ದಾದ್ರು ಒಂದು ಒಳ್ಳೆ ಪ್ಲೇಸ್ ಕರ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದೆ. ಸೊ ಪ್ಲ್ಯಾನ್ ಮಾಡಿದಾಗ ಏನಾಯಿತು, ಸೊ ವೆದರ್ ಕಂಡೀಷನ್ ಕೂಡ ಭಾಳ ನಮಗೆ ಸಪೋರ್ಟ್ ಮಾಡ್ತು. ವೆದರ್ ಕೂಡ ಭಾಳ ಚಿಲ್ಲಾಗಿದೆ ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ. ಸೊ ನಮ್ಮ ಪ್ಲ್ಯಾನ್ ಪ್ರಕಾರ ಮಧ್ಯಾಹ್ನ ಎರಡು ಗಂಟೆ ಮೇಲೆ ಹೊರಟ್ವಿ himavad gopalaswamy ಬೆಟ್ಟಕ್ಕೆ. ಸ್ನೇಹಿತರೆ, ನಿಮ್ಗೆ ಗೊತ್ತಿರೋ ಹಾಗೆ ಮೈಸೂರಿಂದ himavad gopalaswamy betta ಕೇವಲ ಅರವತ್ತು ಕಿಲೋಮೀಟರ್ ದೂರದಲ್ಲಿ ಅಷ್ಟೇ ಇದೆ. ಮೈಸೂರಿಂದ gundlupete ಗೆ ಹೋಗಿ gundlupete ಯಿಂದ himavad gopalaswamy ಬೆ ಚೆಕ್ ಪೋಸ್ಟ್ ತನಕ ನಮ್ಮ ವೆಹಿಕಲ್ ಹೋಗುತ್ತೆ. ಅಲ್ಲಿಂದ ನಾವು ಗೌರ್ಮೆಂಟ್ ವೆಹಿಕಲಲ್ಲಿ ಹೋಗಬೇಕಾಗತ್ತೆ. ಮತ್ತು ಹಾಗೆ ನಾವು ಹೋಗೋ ದಾರಿಲಿ ಇನ್ನೇನು ಬೇಗೂರು ಮುಗೀತಿದ್ದಂಗೆ ನಮಗೆ ಒಳ್ಳೆ gundlupete ಹತ್ತತ್ರ ಆಗ್ತಿದ್ದಂಗೆ ಒಳ್ಳೆ ಸೀನರಿಗಳು ನಮಗೆ ಸಿಗ್ತಾ ಹೋಗ್ದು. ಅದರಲ್ಲೂ ವಿಶೇಷವಾಗಿ ಸೂರ್ಯಕಾಂತಿ ತೋಟ, ಮಳೆ ಬರ್ತಿದ್ದಕ್ಕೂ ಅದಕ್ಕೂ ಒಳ್ಳೆ ವೆದರ್ ಕಂಡೀಷನ್ಗೂ ಸಖತ್ ವ್ಯೂ ನಮಗೆ. ಇನ್ನೇನು ಚೆಕ್ ಪೋಸ್ಟಲ್ಲಿ ಗೇಟ್ ಕ್ಲೋಸ್ ಆಗಿಬಿಡುತ್ತೆ, ಬೇಗ ಹೊರಡಬೇಕು ಅಂತ ಅಲ್ಲಿಂದ ಬೇಗ ಹೊರಟ್ವಿ. ನಂತರ ಇನ್ನೇನು ನಾವು ಚೆಕ್ ಪೋಸ್ಟ್ ತಲುಪ್ತಿದ್ದಂಗೆ ಮೂರುವರೆ ತನಕ ಆಗ್ಬಿಟ್ಟಿತ್ತು ಆಲ್ರೆಡಿ. ಇನ್ನೇನು ಬಸ್ಸಲ್ಲಿ ಕೂತ್ಬಿಟ್ವಿ ಸ್ನೇಹಿತರೆ. ಇನ್ನೇನು ನಮ್ಮ ಜರ್ನಿ ಅಲ್ಲಿಗೆ ಶುರು ಆಯಿತು ಟೆಂಪಲ್ಗೆ ಹೊರಡಲಿಕ್ಕೆ. ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಅಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ನಾಲ್ಕುವರೆಗಷ್ಟೇ ಮಾತ್ರ ದೇವಸ್ಥಾನಕ್ಕೆ ಹೋಗೋಕ್ಕೆ ಅನುಮತಿ ಇರ್ತದೆ. ಸ್ನೇಹಿತರೆ, ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದ ಪ್ರಾಕೃತಿಕ ಸೊಬಗು ಹಾಗೂ ದೇವಸ್ಥಾನದ ಇತಿಹಾಸದ ಬಗ್ಗೆ ನಾನೀಗಾಗಲೇ ಕಂಪ್ಲೀಟ್ ಒಂದು ವಿಡಿಯೋವನ್ನು ಮಾಡಿ ನನ್ನ ಈ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಆ ಒಂದು ವಿಡಿಯೋದ ಲಿಂಕನ್ನು ನಾನು ಐ ಕಾರ್ಡ್ನಲ್ಲಿ ಹಾಗೂ ಈ ವಿಡಿಯೋದ ಕೊನೆಯಲ್ಲಿ ಶೇರ್ ಮಾಡ್ತೀನಿ. ಅಲ್ಲಿ ದೇವಸ್ಥಾನದ ಬಗ್ಗೆ ಈಗಾಗಲೇ ಸಂಪೂರ್ಣ ಮಾಹಿತಿಯನ್ನು ಶೇರ್ ಮಾಡಿದ್ದೀನಿ, ನೀವು ಅಲ್ಲಿ ನೋಡ್ಬೋದಾಗಿದೆ. ಆದರೆ ಯಾಕೆ ಮತ್ತೆ ಹಿಮವದ್ ಗೋಪಾಲಸ್ವಾಮಿ ಟೆಂಪಲ್ದೇ ಮತ್ತೆ ಆಗ್ತಿದ್ದೀನಿ ಅಂತ ಅಂದ್ಕೊಂಡ್ರಾ? ಈ ವಿಡಿಯೋದಲ್ಲಿ ನಿಮಗೆ ಒಂದು ಅಚ್ಚರಿ ಕಾದಿದೆ ಸ್ನೇಹಿತರೆ. ನಾವು ಅಷ್ಟು ಸಲ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟಕ್ಕೆ ಹೋದಾಗಲೂ ಕೂಡ ನಮ್ಮ ಕಣ್ಣಿಗೆ ಕಾಣದೇ ಇರತಕ್ಕಂಥ ಒಂದು ಕಾಡಾನೆ ನಮ್ಮ ಕ್ಯಾಮ್ರಾ ಕಣ್ಣುಗಳಿಗೆ ಸೆರೆ ಆಯಿತು. ಅದನ್ನು ನೋಡಿ ನಾವಂತೂ ಸಖತ್ ಎಕ್ಸೈಟ್ ಆದ್ವಿ ಮತ್ತು ಸಖತ್ ಆಶ್ಚರ್ಯನೂ ಕೂಡ ಆಯಿತು. ಬನ್ನಿ, ನೀವೇ ನೋಡಿ, ಅದ್ರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ.
ಸ್ನೇಹಿತರೆ, ನಾವು ಇನ್ನೇನು ಟೆಂಪಲ್ ರೀಚ್ ಆಗ್ತಿದ್ದಂಗೆ ಸುಮಾರು ಆಲ್ಮೋಸ್ಟ್ ಫೋರ್ ಪಿ ಎಮ್ ಆಗಿಬಿಟ್ಟಿತ್ತು. ಇನ್ನೇನು ರೀಚ್ ಆಗ್ತಿದ್ದಂಗೆ ನಮ್ಗೆ ಏನು ಫೀಲ್ ಆಗ್ತಿತ್ತು ಅಂದರೆ ಇನ್ನೇನು ಬೆಳಗಿನ ಜಾವ ಆರು ಗಂಟೆ ಏನೋ ಅನಿಸುತ್ತೆ, ಆ ರೀತಿ ಫೀಲ್ ಆಗ್ತಾಯಿತ್ತು. ಸೊ ಎನಿಹೌ ಹೋದ ತಕ್ಷಣ ಇನ್ನೇನು ಟೆಂಪಲ್ ಕ್ಲೋಸ್ ಆಗುತ್ತೆ ಅಂತಂದ್ಬಿಟ್ಟು ದೇವ್ರ ದರ್ಶನ ಮಾಡಿದ್ವಿ. ಪ್ರಸಾದನೂ ಸಿಕ್ತು. ಒಳ್ಳೆ ಪ್ರಸಾದನ ಸ್ವೀಕರಿಸಿ ಹೊರಗಡೆ ಬಂದು ನಮಗೆ ಒಳ್ಳೆ ನೇಚರ್ ವ್ಯೂ ಸಖತ್ತಾಗಿತ್ತು, ತುಂಬಾ ಚೆನ್ನಾಗಿತ್ತು.
ಹಾ,
ಅಲ್ಲಿ ಫೋಟೋ ಶೂಟ್ ಮಾಡ್ತಿದ್ದಾಗ ಇನ್ನೇನು ಟೆಂಪಲ್ ಕ್ಲೋಸ್ ಆಯಿತು, ಹೊರಡಬೇಕು ಅನ್ನೋಷ್ಟರಲ್ಲಿ ದೂರದಲ್ಲಿ ಕಂಡಿದ್ದೇ ಆ ಗಜರಾಜ.
वो कृष्णा के एक उसका भंगी में वो।
ಆ ಒಂದು ಕಾಡಾನೆ ಎಂಟ್ರಿ ಬರ್ತಿದ್ದ ಸ್ಟೈಲ್ ಇದೆಯಲ್ಲ, ಅದನ್ನ ನೋಡಬೇಕು ಸ್ನೇಹಿತರೆ. ಹ್ಞೂ ಅದು ಬರ್ತಾ ಇದೆ ಎಂಟ್ರಿ ಮಾತ್ರ ಸಖತ್ತಾಗಿತ್ತು ಗುರು. ಬೇರೆ ಸ್ಟೇಟಿಂದ ಬಂದಿದ್ದ ನಮ್ಮ ಫ್ರೆಂಡ್ಸ್ಗಳಂತೂ ಅದನ್ನ ನೋಡಿ ಭಾಳ ಎಕ್ಸೈಟ್ ಆದರು, ತುಂಬಾ ಖುಷಿಪಟ್ಟರು.
ಚಲೋ ಚಲೋ ಮದ್ಮ ಚಲೋ.
ಅದು ಫಾರೆಸ್ಟ್ ಆಫೀಸರ್ಸ್ಗಳು ಹಾಕಿದ್ದ ಬೇಲಿ ಏನಿರ್ತದಲ್ಲ ಅದನ್ನು ಆರಾಮಾಗಿ ದಾಟ್ಕೊಂಡು ದೇವಸ್ಥಾನದ ಗೋಪುರ ಕಡೆಗೆ ಬಂದು ಹಾಗೆ ದೇವರಿಗೆ ಒಂದು ನಮಸ್ಕರಿಸಿದ ರೀತಿ ಇದೆಯಲ್ಲ, ಭಾಳ ವಿಶೇಷನೇ ಅನಿಸ್ತು ಮಾತ್ರ ನಮಗೆ ನೋಡಿ. ಭಾಳ ಅಚ್ಚರಿ ಅಂತಲೂ ಅನಿಸ್ತು. ಹೌದು, ಯಾಕಂದರೆ ಒಂದು ಕಾಡಾನೆ ಈ ಮಟ್ಟಕ್ಕೆ ಅದು ಬಂದು ದೇವರಿಗೊಂದು ನಮಸ್ಕಾರ ಮಾಡಿ ಪ್ರಸಾದ ಸ್ವೀಕರಿಸಿ ಹೋಗುತ್ತಲ್ಲ, ಅದನ್ನು ನೋಡ್ತಾ ಇದ್ರೆ ಅದೊಂದು ಭಾಳ ಅಚ್ಚರಿ ಅಂತಲೇ ಅನಿಸುತ್ತೆ ನಿಜವಾಗ್ಲೂ ಮಾತ್ರ.
ಸ್ನೇಹಿತರೆ, ನಮ್ಗೆ ಇಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಘಂಟಾನಾದ ಪೂಜೆಗಳು ಬರ್ತಾ ಇದ್ರೆ ಇದೊಂದು ಎಲಿಫೆಂಟ್ ನೋಡಿ, ಎಷ್ಟು ದೇವ್ರ ಸನ್ನಿಧಿಲಿ ಎಷ್ಟು ಏನೋ ಪ್ರಾರ್ಥನೆ ಮಾಡ್ತಾ ನಿಂತಿದೆ. ಎಷ್ಟು ಅದ್ಭುತವಾದ ಒಂದು ಬೇಡ್ತಾ ನಿಂತಿದೆ ನೋಡಿ ದೇವ್ರನ್ನ. ಹಾ? ಎಂತ ಅದ್ಭುತವಾದ ನಮ್ಗೆ ಸಿಕ್ಕಿದೆ ಅಂದ್ರೆ ಇವತ್ತು ದೃಶ್ಯ. ಹಾ, ಪುಣ್ಯ ಮಾಡಿದ್ವಿ.
ದೇವರ ಗರ್ಭಗುಡಿಗೆ ನಮಸ್ಕರಿಸಿ ಮತ್ತೆ ದೇವರ ಪ್ರಸಾದವನ್ನು ಸ್ವೀಕರಿಸಿ ನಂತರ ಗರ್ಭಗುಡಿ ಹತ್ರ ಬಂದು ನಿಂತ್ಕೊಂಡು ತನ್ನದೇನೋ ಒಂದು ಕೋರಿಕೆನ ದೇವರ ಮುಂದೆ ಇಡ್ತಿದೆ ಅನ್ನೋ ಹಾಗೆ ನಮಗೆ ಭಾಸವಾಯಿತು ಸ್ನೇಹಿತರೆ.
ನೀವು
ಆ ಕಾಡಾನೆದು ವರ್ತನೆನೇ ಆ ರೀತಿ ಇತ್ತು, ತುಂಬಾ ಒಂಥರ ನಮಗೆ ಆಶ್ಚರ್ಯ ಹುಟ್ಟಿಸ್ತು. ನಮಗೆ ಅದರಲ್ಲೂ ಇನ್ನೊಂದೇನು ನಮಗೆ ಭಾಳ ವಿಶೇಷವಾಗಿ ಅನಿಸಿದ್ದೇನು ಅಂತಂದರೆ, ಆ ಒಂದು ಕಾಡಾನೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವರ ವಿಗ್ರಹ ನಿಂತಿರೋ ಭಂಗಿ ರೀತಿಯಲ್ಲಿ, ಅಂದರೆ ತನ್ನ ಎರಡು ಕಾಲುಗಳನ್ನ ಒಂದರ ಮೇಲೆ ಒಂದು ಹಾಕೊಂಡು ದೇವರಿಗೆ ತನ್ನ ಸೊಂಡಿಲನ್ನೆತ್ತಿ ನಮಸ್ಕರಿಸ್ತಿದ್ದ ರೀತಿಯಂತೂ ನಮಗೆ ನೋಡಿ ಭಾಳ ಆಶ್ಚರ್ಯ ಆಗೋಯ್ತು ನಮಗಂತೂ.
ನೋಡಿ, ಸೇಮ್ ಕೃಷ್ಣನ್ ಕಾಲ್ ತರ ಪೋಸ್. ವಾ, ಏ ಸೀರಿಯಸ್ಲಿ ಬೈ.
ಏನು ಗುರು ಈ ಥರ ಏನೋ ಒಂದು ವಿಸ್ಮಯನ ಇದು, ಏನಪ್ಪ ಈ ರೀತಿ ಎಲ್ಲ ಮಾಡ್ತಾ ಇದೆ ಅಂತ ತುಂಬಾ ವಿಶೇಷವಾಗಿತ್ತು.
ಮತ್ತು ನಾವು ಇದ್ರ ಬಗ್ಗೆ ಅಲ್ಲಿನ ಸ್ಥಳೀಯರನ್ನು ವಿಚಾರಿಸಿದಾಗ ಅವರಿಂದ ಬಂದಂಥ ಮಾಹಿತಿ ಏನಂದರೆ, ಈ ಕಾಡಾನೆ ಯಾವಾಗಲೂ ಬೆಳಗ್ಗೆ ಇಲ್ಲ ಸಂಜೆ ಹೊತ್ತಲ್ಲಿ ದಿನ ಬಂದು ಹೋಗುತ್ತಂತೆ. ಆದರೆ ಯಾರೂ ಇಲ್ಲಿವರೆಗೂ ತೊಂದರೆ ಅಂತೂ ಕೊಟ್ಟಿಲ್ಲ. ತನ್ನ ಪಾಡಿಗೆ ತಾನು ಬಂದು ದೇವ್ರಿಗೆ ನಮಸ್ಕಾರ ಮಾಡಿ ಪ್ರಸಾದ ತಗೊಂಡು ಹೊರಟ್ಬಿಡುತ್ತೆ. ಯಾರಿಗೂ ಇಲ್ಲಿವರೆಗೂ ಏನೂ ತೊಂದರೆ ಕೊಟ್ಟಿಲ್ವಂತೆ. ಅದು ಸುಮಾರು ಆರಿಂದ ಏಳು ವರ್ಷಗಳಿಂದ ಈ ರೀತಿ ಮಾಡ್ತಾ ಇದೆ ಅಂತ ಅಲ್ಲಿನ ಫಾರೆಸ್ಟ್ ಗಾರ್ಡ್ಗಳು ನಮ್ಮ ಹತ್ರ ವಿಷಯನ ಶೇರ್ ಮಾಡಿಕೊಂಡ್ರು.
मैं कुछ पूछ रहा था, कुछ खाने के लिए पूछ रहा था। इसलिए
ಅದನ್ನು ನೋಡ್ತಿದ್ರೆ ನಿಜವಾಗ್ಲೂ ಆಶ್ಚರ್ಯಚಕಿತ ಆಗುತ್ತೆ. ಯಾಕಂದರೆ ಒಂದು ಕಾಡಾನೆ ಈ ರೀತಿ ಬಂದು ಯಾರಿಗೂ ತೊಂದರೆ ಕೊಡದೆ ದೇವರಿಗೆ ಒಂದು ನಮಸ್ಕರಿಸಿ ತನ್ನ ಪಾಡಿಗೆ ತಾನು ಪ್ರಸಾದ ಸ್ವೀಕರಿಸಿ ಹೋಗುತ್ತಲ್ಲ, ಆ ಒಂದು ನೋಡೋದೇ ಒಂದು ವಿಸ್ಮಯ. ಗೋಪಾಲ ಸ್ವಾಮಿಯನ್ನು ನೋಡೋಕ್ಕಾಗದೆ ಅದು ವ್ಯಕ್ತಪಡಿಸಿರ್ತಕ್ಕಂಥ ವೇದನೆ ಇದೆಯಲ್ಲ, ಅದನ್ನು ನೋಡಿದ್ರೆ ಯಾರಿಗೇ ಆಗಲಿ ಒಂಥರ ಆಶ್ಚರ್ಯ ಅನಿಸುತ್ತೆ. ಇದು ಗೋಪಾಲ ಸ್ವಾಮಿಯ ಭಕ್ತ ಎಂದೇ ಪ್ರಖ್ಯಾತಿನ ಹೊಂದಿದೆಯಂತೆ. ಹಾಗಾಗಿ ನಮಗಂತೂ ನೋಡಿ ತುಂಬಾ ಖುಷಿ ಆಯಿತು ಸ್ನೇಹಿತರೆ.
ನಿಮ್ಗೆ ಅಪ್ಲೋಡ್ ಮಾಡ್ತೀನಿ, ಬಂದು ಹೇಳಿ ಯಾವ ನೋಡ್ಕೊತೀರಾ, ರೆಗ್ಯುಲರ್ ಬರ್ತಾ ಇರ್ತಾರೆ. भाई मैं बोला ना।
Lovely, yaar.
Beautiful.
Really great to address this. अभी दिया नहीं sir.
ಸೈನ್ ಮಾಡೋದ್ ನೋಡಿ ಸರ್, ಕೊಡಿ ಏನ ಕೊಡಿ ಅಂತ ಕೇಳಕ್.
ಹ್ಮ್ ಕೇಳ ನೋಡಿ, ಹೌದು ಗೊತ್ತೇ ಸಾಕ ತುಂಬಿಲ್ಲ, ಕೇಳ್ತಾ ಇದಾರೆ. Wild elephant. वो पानी पीने के लिए आया है।
Winter season may be same ನೋಡಿ. ಓಯ್, ಸೇಮ್ ಕೃಷ್ಣನ್ ಕಾಲ್ ತರ ಪೋಸ್. ಒಬ್ಬಾ ಏ ಸೀರಿಯಸ್ಲಿ ಬೈ.
ಏಯ್ ಬಂಡೆ ಕಡೆ.
ಪೂಜೆ ನಡೀತಿತ್ತಿಲ್ಲ ವಿನೋದ್ ಅದು. ಸ್ನೇಹಿತರೆ, ನಮ್ಗೆ ಇಲ್ಲಿ ಅಲ್ಲಿ ದೇವಸ್ಥಾನದಲ್ಲಿ ಘಂಟಾನಾದ ಪೂಜೆಗಳು ಬರ್ತಾ ಇದ್ರೆ ಇದೊಂದು ಎಲಿಫೆಂಟ್ ನೋಡಿ, ಎಷ್ಟು ದೇವ್ರ ಸನ್ನಿಧಿಲಿ ಎಷ್ಟು ಏನೋ ಪ್ರಾರ್ಥನೆ ಮಾಡ್ತಾ ನಿಂತಿದೆ. ಎಷ್ಟು ಅದ್ಭುತವಾದ ಒಂದು ಬೇಡ್ತಾ ನಿಂತಿದೆ ನೋಡಿ ದೇವ್ರನ್ನ. ಹಾ, ಎಂತ ಅದ್ಭುತವಾದ ನಮ್ಗೆ ಸಿಕ್ಕಿದೆ ಅಂದ್ರೆ ಇವತ್ತು ದೃಶ್ಯ. ಹಾ, ಪುಣ್ಯ ಮಾಡಿದ್ವಿ ನಿಮಗೋಸ್ಕರ ವಿಡಿಯೋ. ಅದು ಕೃಷ್ಣ ಕಾಲ್ ಹಾಕೊಂಡಿರೋ ಭಂಗಿಲಿ ಆನೆ ಕೂಡ ಕಾಲ್ ಹಾಕೊಂಡು ನಿಂತಿತ್ತು. ಈಗ ಏನೋ ಗರ್ಭಗುಡಿ ಹತ್ರ ಬೀಳ್ತಾ ಇದೆ.
ದಯವಿಟ್ಟು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿ, ನಮ್ಮ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಬಂದು ಹೇಳಿ, ಯಾವ ನಾವು ಕೂತಿರೋ ರೆಗ್ಯುಲರ್ ಬರ್ತಾ ಇರ್ತಾರೆ.